Hi friends, welcome back to our channel Ramya Mandya Hudugi Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಹಾಂ, ಎಲ್ಲರೂ ಏನು ಮಾಡ್ತಾಯಿದ್ದೀರಾ? ಎಲ್ಲರೂ ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ತುಂಬ ನಿನ್ನೆ ವಿಡಿಯೋ ಹಾಕಿದ್ನಲ್ಲ ಸ್ಯಾರಿ ವಿಡಿಯೋ, ಅದು ಎಲ್ಲ ತುಂಬ ಜನ ಒಂದೇ ಕ್ವಶನ್ ಕೇಳಿದ್ದೀರಾ, ಯಾವ ಅಂಗಡೀಲಿ ತಂದ್ರಿ, ಯಾವ ಅಂಗಡೀಲಿ ತಂದ್ರಿ, ನಾವೂ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದೀವಿ, ಯಾವ ಅಂಗಡೀಲಿ ತಂದ್ರಿ ಅಂತ ಕೇಳಿದ್ದೀರಾ. ಖಂಡಿತ ಎಲ್ಲರೂ ಬಿಸ್ನೆಸ್ ಮಾಡಿ ಮನೇಲಿ, ನಾನು ಮೊದಲೇ ಹೇಳಿದ್ದೀನಲ್ಲ, ಹೆಣ್ಮಕ್ಳು ಯಾರು ಮನೇಲಿ ಸುಮ್ಮನೆ ಕೂತ್ಕೋಬಾರ್ದು, ಏನಾದರೂ ಒಂದು ಕೆಲಸ ಮಾಡ್ತಾ ಇರ್ಬೋದು, ಅದು ಏನಾದರೂ ಆಗಿರ್ಬೋದು. ಈಗೇನು ತುಂಬ ಕೆಲಸಗಳಿದೆ, ಟೈಲರಿಂಗ್ ಮಾಡ್ಬೋದು ಮನೇಲೇ, ಮತ್ತು ಗಾರ್ಮೆಂಟ್ಸ್ಗಳಿಂದ ಪೀಸ್ ತೊಗೊಬಂದು ಪೀಸ್ ವರ್ಕ್ ಮಾಡ್ಬೋದು, ಈ ಥರ ಬಟ್ಟೆಗಳು ತೊಗೊಂಬಂದು ಬಟ್ಟೆ ಹಾಕ್ಕೊಂಡು ಬಟ್ಟೆ ಬಿಸ್ನೆಸ್ ಕೂಡ ಮಾಡ್ಬೋದು. ಅಂಗಡಿಗಳೇನಿಲ್ಲ ಫ್ರೆಂಡ್ಸ್, ಚಿಕ್ಕಪೇಟೆಗೆ ಹೋದರೆ ನಿಮಗೆ ತುಂಬ ಅಂಗಡಿಗಳು ಸಿಗುತ್ತೆ. ಯಾವತ್ತೇ ಆಗಲಿ ನಾವು ಒಂದೇ ಅಂಗಡಿಗೆ ಹೋಗಿ ನಾವು ಪರ್ಚೇಸ್ ಮಾಡಬಾರ್ದು, ಅಂಗಡಿನ ವಿಚಾರಿಸ್ಬೇಕು ಫಸ್ಟು. ಒಂದು ನಾಲ್ಕರಿಂದ ಒಂದು ಐದು ಅಂಗಡಿನಾದರೂ ವಿಚಾರಿಸಿ ನಾವು ಟ್ಯಾಲಿ ಮಾಡಬೇಕು. ಅಲ್ಲಿಗೆ ಇಲ್ಲಿಗೆ ನಾವು ಫಸ್ಟೇ ಹೇಳ್ಬೇಕು, ಹಿಂಗೆ ಮನೇಲೇ ಬಿಸ್ನೆಸ್ ಶುರು ಮಾಡೋಣ ಅಂದ್ಕೊಂಡಿದ್ದೀವಿ, ನಮಗೆ ಬಲ್ಕಲ್ಲಿ ಬೇಕಾಗುತ್ತೆ ಸ್ಯಾರೀಸು ಅಂತ ಫಸ್ಟೇ ಅವ್ರಿಗೆ ಹೇಳಿ ನಾವು ಎಲ್ಲ ಕೇಳ್ಕೊಬೇಕು ಫಸ್ಟು ಸ್ಯಾರೀಸ್ನ. ನಾವು ಅಲ್ಲಿ ಅವ್ರು ಎಷ್ಟು ನಮಗೆ ಮಾರ್ಜಿನ್ ಹಾಕ್ಕೊಡ್ತಾರೆ, ನಾವು ಏನಾದರೂ ನಾವು ಮಾರ್ತೀವಿ ಅಂದರೆ ಅವರೇ ಹೇಳ್ತಾರೆ ನಾವು ಎಷ್ಟಕ್ಕೆ ಮಾರ್ಜಿನ್ ಇಟ್ಕೊಬೇಕು, ಅವ್ರು ಎಷ್ಟಕ್ಕೆ ಹಾಕ್ಕೊಡ್ತಾರೆ, ಪ್ರತಿಯೊಂದು ಕೂಡ ಅವ್ರು ಹೇಳ್ತಾರೆ. ಆ ಥರ ಒಂದು ನಾಲ್ಕೈದು ಅಂಗಡಿ ವಿಚಾರಿಸಿ ತೊಗೊಂಡ್ರೆ ಒಳ್ಳೆಯದು. ಆಮೇಲೆ ನಿಮಗೆ ಕಾಮಾಕ್ಷಿ ಪಾಳ್ಯದಲ್ಲೂ ಕೂಡ ಇವಾಗ ಒಂದು ಪಾರ್ವತಮ್ಮ ಸಿಲ್ಕ್ಸ್ ಅಂತ ಆಗಿದೆ, ಅಲ್ಲಿ ಕೂಡ ಬಲ್ಕಲ್ಲಿ ಕೊಡ್ತಾರೆ. ಅಲ್ಲಿ ನಾವು ಸ್ವಲ್ಪ ತೊಗೊಂಡ್ವಿ, ಮಿಕ್ಕಿದ್ದು ಚಿಕ್ಕಪೇಟೆಯಲ್ಲಿ ತೊಗೊಂಡ್ವಿ. ಹಂಗೆ ವಿಚಾರಿಸಿ ನೀವು ತೊಗೊಂಡ್ರೆ ಹೆಲ್ಪ್ ಆಗುತ್ತೆ. ಒಂದೇ ಕಡೆ ಯಾವತ್ತೂ ಹೋಗೋದು ಅಷ್ಟು ಒಳ್ಳೆಯದಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಒಂದು ದಿನ ಒಂದು ಅಂಗಡಿಗೆ ಹೋದ್ವಿ ಅಂದರೆ ಅದೇ ಅಂಗಡಿಗೆ ಹೋಗಬೇಕು ಅಂತ ಏನಿಲ್ಲ. ನೆಕ್ಸ್ಟ್ ಇನ್ನೊಂದು ಸಲ ಎಲ್ಲಾದರೂ ನಮ್ಗೆ ಹತ್ತು ರೂಪಾಯಿ ಕಮ್ಮಿ ಸಿಗುತ್ತೆ ಅಂದರೆ ಖಂಡಿತ ನಾವು ಆ ಅಂಗಡಿಗೆ ಹೋಗಿ ತೊಗೊಬರ್ಬೋದಲ್ವಾ. ಹಂಗೇ ನಾವು ಒಂದು ಒಂದಷ್ಟು ವಿಚಾರಿಸಿದ ಮೇಲೆ ನಾವು ಒಂದೆರಡು ಕಡೆ ತೊಗೊಬಂದಿದ್ದು. ನಾವು ಚಿಕ್ಕಪೇಟೆಯಲ್ಲಿ ಒಂದು ಅಂಗಡೀಲಿ ತಂದಿದ್ದು ಅಂದರೆ ಮಾತಾಜಿ ಸಿಲ್ಕ್ಸ್ ಅಂತೇಳಿ ಒಂದು ಚಿಕ್ಕಪೇಟೆಯಲ್ಲಿದೆ ಅಂಗಡಿ, ಅಲ್ಲಿ ತೊಗೊಂಡು ಬಂದಿದ್ದು. ಅಲ್ಲೂ ನಿಮಗೆ georgette sarees, cotton sarees, semi silk sarees ಎಲ್ಲ ಪ್ರತಿ ಒಂದು ವೆರೈಟಿ ಕೂಡ ಸಿಗುತ್ತೆ. ಮತ್ತು ಅವರು ಅವ್ರ ಮಾರ್ಜಿನ್ ಏನಿರುತ್ತೋ ಸೇಮ್ ನಮ್ಮ ನಮಗೆ ಹೋಲ್ಸೇಲಿಗೆ ಏನು ಕಮ್ಮಿ ಹಾಕ್ಕೊಟ್ಟಿರ್ತಾರೆ, ಬಟ್ ಅವ್ರೇನು ಅಂಗಡೀಲಿ ಮಾರ್ತಾರೆ ಅದೇ ರೇಟಿಗೆ ನಮಗೆ ಅವರು ಹೇಳ್ತಾರೆ ಯಾವ ರೇಟಿಗೆ ಮಾರ್ಬೇಕು ನೀವು ಅಂತೇಳಿ, ಆ ರೇಟಿಗೆ ಮಾರ್ಬೋದು. ನಾನು ಆವಾಗಲೇ ಹಿಂದಿನ ವೀಡಿಯೋದಲ್ಲಿ ಹೇಳಿದೆ, ತುಂಬ ಜನ ಕೇಳ್ತಾ ಇದ್ದೀರಾ ಮತ್ತು ಫೋ ಆರ್ಡ್ರು ತೊಗೊತೀರಾ ಮತ್ತು ನಮಗೆ ಕಳಿಸ್ಕೊಡ್ತೀರಾ ಅಂತ. ನಾನು ಇನ್ನೂ ಅದೇ ಹೇಳಿದ್ದೀನಿ ವೀಡಿಯೋದಲ್ಲಿ ಕೂಡ, ಇನ್ನೂ ಅದೆಲ್ಲ ಇನ್ನೂ ಮಾಡ್ತಾ ಇಲ್ಲ. ನೆಕ್ಸ್ಟ್ ಖಂಡಿತ ಬರುತ್ತೆ, ನಾನು ಆನ್ಲೈನ್ ಶಿಪ್ಪಿಂಗ್ ಕೂಡ ಮಾಡ್ತೀನಿ. ಆದರೆ ಈಗ ಜಸ್ಟ್ ಹೊಸ ಹೆಜ್ಜೆ ಇಟ್ಟಿರೋದ್ರಿಂದ ಸ್ವಲ್ಪ ಟೈಮ್ ಬೇಕು, ನಮಗೂ ಕೂಡ ಅದ್ರ ಬಗ್ಗೆ ಏನು ನಾಲೆಡ್ಜ್ ಇಲ್ವಲ್ಲ, ಅದರಿಂದ ಸ್ವಲ್ಪ ಟೈಮ್ ತೊಗೊಂಡು ನಿಧಾನಕ್ಕೆ ಆನ್ಲೈನ್ ಶಿಪ್ಪಿಂಗ್ ಬಗ್ಗೆ ಎಲ್ಲ ತಿಳ್ಕೊಂಡು ನಾನು ಆನ್ಲೈನ್ ಶಿಪ್ಪಿಂಗು ಕೂಡ ಖಂಡಿತ ಸ್ಟಾರ್ಟ್ ಮಾಡ್ತೀನಿ. ಇಷ್ಟರಲ್ಲೇ ಖಂಡಿತ ನಿಮ್ಗಳಿಗೆಲ್ಲರಿಗೂ ಸೀರೆಗಳನ್ನ ಕಳಿಸ್ಕೊಡೋ ಅಂಥ ವ್ಯವಸ್ಥೆ ಮಾಡ್ತೀನಿ, ಆಗುತ್ತೆ. ನಿಮಗೆ ಯಾವ ಸೀರೆ ಇಷ್ಟ ಆಗುತ್ತೋ ಆ ಸೀರೆನ ನೀವು ಪರ್ಚೇಸ್ ಮಾಡ್ಬೋದು. ಖಂಡಿತ ನೀವು ಎಲ್ಲಿಗೆ ಬೇಕಿದ್ರೂ ಕೂಡ ಕಳಿಸ್ಕೊಡ್ತೀನಿ, ಅದು ಇಷ್ಟರಲ್ಲೇ ಆಗುತ್ತೆ. ಇಷ್ಟೇ ಫ್ರೆಂಡ್ಸ್ ಹೇಳೋದು. ಯಾ ಏನೇ ಕೆಲಸ ಮಾಡಬೇಕು ಅಂದ್ಕೊಂಡಿದ್ರು ಖಂಡಿತ ಮಾಡಿ, ಒಳ್ಳೇದಾಗುತ್ತೆ. ಹೇಳಿದ್ದೀನಲ್ವ ಸ್ಯಾರಿ. ಇನ್ಸ್ಟಾಗ್ರಾಮಲ್ಲಿ ಅವ್ರದ್ದು ಪೇಜ್ ಕೂಡ ಇದೆ, ಪಾರ್ವತಮ್ಮ ಸಿಲ್ಕ್ಸ್ ಅಂತ ಹೇಳ್ಬಿಟ್ಟು. ನೀವು ಖಂಡಿತ ಅಲ್ಲೋಗಿ ಅವ್ರದ್ದು ಪೇಜನ್ನ ನೋಡ್ಬೋದು, ಅಲ್ಲಿ ಏನು ರೇಟ್ ಇದೆ ಏನು ಅಂತ ನೋಡ್ಬೋದು. ನಾವು ಸ್ವಲ್ಪ ಜಾಸ್ತಿ ಏನು ಅಲ್ಲಿಂದ ತಂದಿಲ್ಲ, ಸ್ವಲ್ಪ ನಮಗೆ ಯಾವುದು ಕಮ್ ರೇಂಜು ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತು, ಅದಷ್ಟು ಮಾತ್ರ ಅಲ್ಲಿ ತೊಗೊಂಡು ಮಿಕ್ಕಿದ್ದೆಲ್ಲ ನಾವು ಚಿಕ್ಕಪೇಟೆಯಲ್ಲಿ ತೊಗೊಂಡ್ವಿ. ಚಿಕ್ಕಪೇಟೆಗೆ ಹೋಗಿ ನೀವು ಫಸ್ಟು ಚಿಕ್ಕಪೇಟೆಗೆ ಹೋಗಿ ಒಂದು ರೌಂಡ್ ಹೊಡೀರಿ, ಒಂದು ನಾಲ್ಕರಿಂದ ಒಂದು ಐದು ಅಂಗಡಿ ಸುತ್ತಿರಿ. ಸುತ್ತಿ ಅವ್ರಿಗೆ ಹೇಳಿ ಬರ್ತೀನಿ, ಒಂದು ಹತ್ತು ನಿಮಿಷ ಬರ್ತೀನಿ ಅಂತ ಹೇಳ್ಬಿಟ್ಟು ರೈಟ್ಗಳನ್ನ ಕೇಳ್ಕೊಳ್ಳಿ ಫಸ್ಟು. ರೈಟ್ ಕೇಳ್ ಕೇಳ್ಕೊಂಡು ಕೇಳ್ಕೊಂಡು ನಿಮಗೆ ಎಲ್ಲಿ ಒಂದು ಹತ್ತು ರೂಪಾಯಿನಾದರೂ ಕಮ್ಮಿ ಆಗಲಿ ಪರವಾಗಿಲ್ಲ, ಒಂದು ಸೀರೆಗೆ ಹತ್ತು ರೂಪಾಯಿ ಕಮ್ಮಿ ಆದ್ರೂ ಒಂದು ನೂರು ಸೀರೆ ತೊಗೊಂಡಿರ್ತೀವಿ ಅಂದರೆ ಎಷ್ಟು ಕಮ್ಮಿ ಆಗುತ್ತಲ್ವ ನಮಗೆ. ಒಂದು ಸಾವಿರ ರೂಪಾಯಿ ಉಳಿದ್ರೂ ಕೂಡ ಆಟೋ ಚಾರ್ಜಿಗಾಗುತ್ತೆ. ಹಾಗೆ ಒಂದು ಹತ್ತು ಅಂಗಡಿ ವಿಚಾರಿಸ್ಬಿಟ್ಟು ನೀವು ತೊಗೊಳ್ಳಿ. ಚಿಕ್ಕಪೇಟೆಯಲ್ಲಿ ತುಂಬ ಅಂಗಡಿಗಳು ಸಿಗುತ್ತೆ, ಬಟ್ ಅಷ್ಟೇ ಯಾಮಾರ್ಸೋರು ಕೂಡ ಇರ್ತಾರೆ. ನೀವೆಷ್ಟು ಹುಷಾರಾಗಿರ್ತೀರೋ ಚಿಕ್ಕಪೇಟೆಗೆ ಹೋದ್ಮೇಲೆ ಅಷ್ಟು ತುಂಬ ಒಳ್ಳೆಯದು. ನಾವು ಗಾಡಿ ಇಳೀತಿದಂಗೆ ಆ ಅಂಗಡಿ ಕರ್ಕೊಂಡು ಹೋಗ್ತೀವಿ ಬನ್ನಿ, ಈ ಅಂಗಡಿಗೆ ಕರ್ಕೊಂಡು ಹೋಗ್ತೀವಿ ಬನ್ನಿ, ಅಲ್ಲಿ ಕಮ್ಮಿ ಸಿಗುತ್ತೆ ಬನ್ನಿ, ಇಲ್ಲಿ ಕಮ್ಮಿ ಸಿಗುತ್ತೆ ಬನ್ನಿ ಅಂತ ಹೇಳ್ತಾರೆ. ಖಂಡಿತ ನೀವು ಅವ್ರಗಳ ಜೊತೆ ಹೋಗಲೇಬೇಡ್ರಿ. ನೀವು ಬಸ್ ಇಳಿದು ಸೀದಾ ಚಿಕ್ಕಪೇಟೆ ಒಳಗಡೆ ಹೋಗಿ ಚಿಕ್ಕಪೇಟೆಯಲ್ಲಿ ಅಂಗಡಿಗಳನ್ನ ಒಂದೊಂದೇ ಒಂದೊಂದೇ ವಿಚಾರಿಸ್ತಾ ಹೋಗಿ. ನಿಮಗೆ ಎಲ್ಲಿ ಒಂದೊಂದು ಅಂಗಡಿಗೂ ಒಂದೊಂದು ಅಂಗಡಿಗೂ ಬೆಟರ್ ಅನಿಸುತ್ತೆ, ನೀವು ಆ ಅಂಗಡೀಲಿ ಹೋಗ್ಬಿಟ್ಟು ನೀವು ಪರ್ಚೇಸ್ ಮಾಡಿ. ಪ್ರತಿ ಸಲನೂ ಅಲ್ಲೇ ಹೋಗಬೇಕು ಅಂತಲೂ ಏನಿಲ್ಲ. ಮತ್ತು ಇನ್ನೊಂದು ಸಲಿಗೆ ಇನ್ನೆಲ್ಲೋ ಇನ್ನೊಂದು ಅಂಗಡೀಲೂ ನಿಮ್ಗೊಂದು ಹತ್ತು ರೂಪಾಯಿ ಕಮ್ಮಿ ಸಿಗುತ್ತೆ, ಅವಾಗ ಅಲ್ಲಿಗೆ ಹೋಗೋಣ ಅಷ್ಟೇ. ನಮಗೇನು, ನಮಗೂ ಲಾಭ ಆಗಬೇಕು, ನಮ್ಮ ನಂಬಿ ಕೊಟ್ಟಿರೋ ಕಸ್ಟಮರ್ಸ್ಗೂ, ನಮ್ಮನ್ನು ನಂಬಿ ಸೀರೆ ತೊಗೊಳ್ಳೋ ಕಸ್ಟಮರ್ಸ್ಗೂ ಕೂಡ ನಮ್ಮಿಂದ ಒಂದು ಹತ್ತು ರೂಪಾಯಿ ಅವ್ರಿಗೆ ಸೇವ್ ಆದರೂ ಕೂಡ ಅವ್ರಿಗೆ ಎಷ್ಟು ಖುಷಿ ಅಲ್ವಾ. ಈಗ ಒಬ್ರ ಹತ್ರ ಸಾವಿರ ರೂಪಾಯಿಗೆ ಸಿಗುತ್ತೆ ಅಂದರೆ ನಾವು ಒಂಬೈನೂರು ರೂಪಾಯಿ ಕೊಟ್ಟರೆ ಪರ ಪಾಪ ಅವರಿಗೆ ಒಂದು ನೂರು ರೂಪಾಯಿ ಸೇವ್ ಆದರೂ ಎಷ್ಟು ಖುಷಿ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ತಿರುಗಿ ಚಿಕ್ಕಪೇಟೆನ ಒಂದು ದಿನ ಫುಲ್ಲು ರೌಂಡ್ ಹೊಡೀರಿ ನೀವು, ಎಲ್ಲಾಗುತ್ತೋ ಅಲ್ಲಿ ಕಮ್ಮಿ ತೊಗೊಳ್ಳಿ. ಚಿಕ್ಕಪೇಟೆಯಲ್ಲಿ ಬೇಜಾನ್ ಅಂಗಡಿಗಳಿದೆ, ಆ ಥರ ಬಲ್ಕಲ್ಲಿ ಕೊಡೋದಕ್ಕೆ ತುಂಬ ಅಂಗಡಿಗಳಿದೆ. ಮತ್ತು ರೈಟ್ಗಳು ನೋಡ್ಕೊಳ್ಳಿ, ಸೀರೆ ಕ್ವಾಲಿಟಿ ನೋಡ್ಕೊಳ್ಳಿ. ಒಂದು ಅಂಗಡಿಯಿಂದ ಇನ್ನೊಂದು ಅಂಗಡಿಗೆ ಕ್ವಾಲಿಟಿ, ರೈಟು ಎಲ್ಲ ಪ್ರತಿಯೊಂದು ವೇರಿಯೇಷನ್ ಇರುತ್ತೆ, ತುಂಬಾ ವೇರಿಯೇಷನ್ ಇರುತ್ತೆ. ಮೇಯ್ನಾಗಿ ನಾವು ಒಂದು ಕೆಲಸ ಮಾಡ್ತಾಯಿದ್ದೀವಿ ಅಂತಂದರೆ ನಾವು ಫಸ್ಟು ಪ್ರಿಫರೆನ್ಸ್ ಕೊಡಬೇಕಾಗಿರೋದು ಕ್ವಾಲಿಟಿ. ಕ್ವಾಲಿಟಿ ಚೆನ್ನಾಗಿತ್ತು ಅಂದರೆ ನಾವು ಅದನ್ನು ಒಂದು ನೂರು ರೂಪಾಯಿ ಜಾಸ್ತಿ ಹೇಳಿದ್ರು ಕೂಡ ಕೊಟ್ಟು ತೊಗೊತಾರೆ. ಬಟ್ ಕ್ವಾಲಿಟಿ ಏನಾದರೂ ಲೋ ಕ್ವಾಲಿಟಿಯಾಗಿ ಅದನ್ನು ನಾವು ನೂರು ರೂಪಾಯಿ ಇಲ್ಲ ಇನ್ನೂರು ರೂಪಾಯಿ ಕಮ್ಮಿ ಕೊಟ್ಟರು ಕೂಡ ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ಜನಕ್ಕೆ. ಮತ್ತು ನಮ್ಮ ಬಿಸ್ನೆಸ್ಸಲ್ಲಿ ತುಂಬಾ ಅದು ಲಾಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ಅಯ್ಯೋ ಬಿಡು ಅದನ್ನು ಯಾಕೆ ತೊಗೋಬೇಕು ಅಂತಾರೆ. But mainly reasonable rate, quality. Reasonable rate ಎಲ್ಲಿ ಸಿಗುತ್ತೆ, ಕ್ವಾಲಿಟಿ ಎಲ್ಲಿ ಸಿಗುತ್ತೆ ನೋಡಿಕೊಂಡು ಖಂಡಿತ ತಗೊಳ್ಳಿ. ಮಾತಾಜಿ ಸಿಲ್ಕ್ಸ್ ಅಂತ ಇದೆ, ಮತ್ತು ತುಂಬ ಸಿ ಇದ್ದಾವೆ, ಎಷ್ಟೆಷ್ಟೊಂದು ಎಷ್ಟೊಂದು ಅಂಗಡಿಗಳೆಲ್ಲ ಇದೆ. ನಾವು ಸದ್ಯಕ್ಕೆ ತಂದಿರೋದು ಇವಾಗ ಅಲ್ಲಿಂದ ಮಾತಾಜಿ ಸಿಲ್ಕ್ಸ್ ಅಂತೇಳಿ ಅಲ್ಲಿಂದ ತೊಗೊಂಡು ಬಂದಿರೋದು. ಅಲ್ಲಿ ಹೋಗಿ ನೀವು ಚಿಕ್ಕಪೇಟೆ ಒಳಗಡೆನೆ ಸ್ವಲ್ಪ ಒಳಗಡೆ ಹೋದರೆ ಸಿಗುತ್ತೆ. ತುಂಬ ಚೆನ್ನಾಗಿ ಹಾಕ್ಕೊಡ್ತಾರೆ ರೇಟ್ನ. ನಾ ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇಲ್ಲಿ ನಾವು ಏನು ಹೋಗಿದ್ವಲ್ಲ ಪಾರ್ವತಮ್ಮ ಸಿಲ್ಕ್ಸಲ್ಲಿ, ಅಲ್ಲಿ ಸ್ವಲ್ಪ ವೀಡಿಯೋ, ಅವರು ಅಷ್ಟೇ ವೀಡಿಯೋ ಅಲೋ ಇಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ಅಲ್ಲೂ ಜಾಸ್ತಿ ವೀಡಿಯೋ ಮಾಡಿಲ್ಲ ನಾನು. ಜಸ್ಟ್ ಒಂದು ಸ್ವಲ್ಪ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ ಅಷ್ಟೇ. ನೀವು ಹೇಳಿದ್ನಲ್ಲ, ಇವ ಇವಾಗ ಯಾರಾದ್ರೂ ಇರೋರು ತೊಗೋಬೇಕು ಅಂದ್ಕೊಂಡವರು ಅಲ್ಲಿ ಹೋಗಿ ತೊಗೊಳ್ಳಿ. ಇನ್ನು ನಾನು ದೊಡ್ಡ ದೊಡ್ಡದಾಗೆ ಮಾಡ್ತೀನಿ, ಒಂದು ನಾಲ್ಕು ಲಕ್ಷ ಐದು ಲಕ್ಷ ಈ ಥರ ಏನಾದರೂ ನಾನು ಮಾಡ್ತೀನಿ ಅಂತಂದರೆ ನಿಮಗೆ ಒಳ್ಳೆ ಆಪ್ಷನ್ಸ್ ಅಂದರೆ ನೀವು ಅಜ್ಮೀರ್ಗೆ ಹೋಗೋದು. ಅಜ್ಮೀರಲ್ಲಿ ತುಂಬಾ, ಅಜ್ಮೀರ್ ಫ್ಯಾಷನಲ್ಲಿ ತುಂಬ ತುಂಬ ಕಮ್ಮಿಗೆ ಸಿಗುತ್ತೆ. ಅಲ್ಲಿ ನಿಮಗೆ ಟ್ರಾವೆಲಿಂಗ್ದು ಸ್ವಲ್ಪ ಇದಾಗ್ಬೋದು, ಬಟ್ ಯಾರ್ದಾದ್ರೂ ಓನ್ ಗಾಡಿ ಇತ್ತು ಅಂದರೆ ನೀವು ಅಜ್ಮೀರ್ ಫ್ಯಾಷನ್ಗೆ ಹೋಗ್ಬಿಟ್ರೆ ತುಂಬ ತುಂಬಾ ರೀಸನಬಲ್ ಸಿಗುತ್ತೆ. ಅಲ್ಲಿ ಮಾತ್ರ ಬಂಡಲ್ಗಟ್ಟಲೆ ತೊಗೋಬೇಕಾಗುತ್ತೆ. ಜಸ್ಟು ಅಲ್ಲಿ ಸಿಕ್ಸ್ಟಿ ಫೈವ್ ರುಪೀಸ್ ಸೀರೆಗಳು ತಂದರೆ ಬಂಡಲ್ದು, ಇಲ್ಲಿ ಆರಾಮಾಗಿ ತ್ರೀ ಹಂಡ್ರೆಡ್ ತ್ರೀ ಫಿಫ್ಟಿ ರುಪೀಸ್ಗೆ ಆ ರೇಂಜಲ್ಲಿ ನೀವು ಅದನ್ನು ನೀವು ಸೇಲ್ ಮಾಡ್ಬೋದು. ಅಷ್ಟು ಅಲ್ಲಿ ಅಜ್ಮೀರ್ ಫ್ಯಾಷನಲ್ಲಿ ತುಂಬ ಕಮ್ಮಿ ಇರುತ್ತೆ ಗುಜರಾತಲ್ಲಿ. ನೀವು ಯಾರಾದರೂ ತುಂಬ ಏನಾದರೂ ಬಂಡವಾಳ ಹಾಕ್ತೀನಿ ಅಂತನಾದರೆ ಖಂಡಿತ ಅಜ್ಮೀರ್ ಫ್ಯಾಷನ್ಗೆ ಹೋಗ್ರಿ ನೀವು. ಅಲ್ಲಿಂದ ಸುಮಾರು ಅದರಲ್ಲಿ ರೀಸನೇಬಲ್ ಇರುತ್ತೆ. ಮತ್ತು ಅಲ್ಲಿಂದ ತರಿಸ್ಕೊಳ್ಳೋರು ಇರ್ತಾರೆ. ತರ್ಸ್ ಆನ್ಲೈನ್ ಶಿಪ್ಪಿಂಗು ಕೂಡ ಇದೆಯಂತೆ, ಅದು ನೋಡ್ಬಿಟ್ಟು ನೀವು ಅಲ್ಲಿಂದನೂ ಕೂಡ, ಅಂದರೆ ತುಂಬ ರೇ ಜಾಸ್ತಿ ತರಿಸ್ಕೊಳ್ಳೋರು, ಬಂಡಲ್ಗಟ್ಟಲೆ ಏನಾದರೂ ತೊಗೊತೀನಿ ಅಂದರೆ ಮಾತ್ರ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅಜ್ಮೀರ್ ಫ್ಯಾಷನ್ದು ನಿಮಗೆ ಬೇಕು ಅಂದರೆ ನಾನು ಎಲ್ಲಾದ್ರದ್ದು ನಂಬರ್ಗಳು ಆರಾಮಾಗಿ ಸಿಗುತ್ತೆ ನಿಮಗೆ. ಗೂಗಲ್ ಮಾಡಿದ್ರೆ ಅಜ್ಮೀರ್ ಫ್ಯಾಷನ್ ಅಂತ ಹೇಳ್ಬಿಟ್ಟು ನಿಮಗೆ ಗೂಗಲಲ್ಲಿ ಸಿಗುತ್ತೆ. ಅವರು ಅವ್ರಿಗೆ ಕಾಲ್ ಮಾಡಿದ್ರೆ ನಿಮ್ಗೆ ಡೀಟೇಲ್ಸ್ ಇರ್ತಾರೆ. ಕನ್ನಡದವರು ಕೂಡ ಅಲ್ಲಿದ್ದಾರೆ, ಕನ್ನಡದವರೇ ಮಾತಾಡಿ ನಿಮಗೆ ಫುಲ್ ಏನು ಎಲ್ಲ ಡೀಟೇಲ್ಸ್ನು ಹೇಳ್ತಾರೆ. ಆರಾಮಾಗಿ ನೀವು ಅಲ್ಲಿಂದನೂ ತರಿಸ್ಕೋಬೋದು. ಇಲ್ಲ ನಾನು ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಮಿನಿಮಮ್ ಅಂದ್ರೂ ಒಂದು ಮೂ ನಲವತ್ತರಿಂದ ಐವತ್ತು ಸಾವಿರನಾದರೂ ಬಂಡವಾಳ ಹಾಕಬೇಕು ಸ್ಯಾರಿಗೆ. ಅಷ್ಟು ಹಾಕಿದ್ರೆ ಮಾತ್ರ ಸ್ವಲ್ಪ ನಮ್ಮದು ಬಿಸ್ನೆಸ್ಸಲ್ಲಿ ಏನಾದ್ರೂ ಡೆವಲಪ್ ಮಾಡೋಕ್ಕಾಗೋದು. ಇನ್ನು ತುಂಬ ಕಮ್ಮಿ ಹಾಕೋಕ್ಕೋದ್ರೆ ಅಷ್ಟೊಂದು ಏನು ವರ್ತ್ ಅನಿಸಲ್ಲ. ಒಂದು ಫಿಫ್ಟಿ ತೌಸಂಡ್ ಆದರೂ ಸದ್ಯಕ್ಕೆ ನೀವು ಬಂಡವಾಳ ಹಾಕೋದು ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ಅಷ್ಟಿದ್ರೆ ಓಕೆ ಆಯಿತಾ. ಹೇಳಿದ್ನಲ್ಲ, ಈಗ ಚಿಕ್ಕಪೇಟೆಗಳಲ್ಲಿ ಆರಾಮಾಗಿ ಚಿಕ್ಕಪೇಟೆಯಲ್ಲಿ ತುಂಬ ಸಿಗುತ್ತೆ, ಹೋಗಿ. ಬಟ್ ಏನಂತಂದರೆ ನಾನು ಆವಾಗಲೇ ಹೇಳ್ದಂಗೆ ಅಲ್ಲಿ ಹೋಗ್ತಿದ್ದಂಗೆ ಆಟೋದವ್ರು ಬರ್ತಾರೆ. ಆಟೋದವ್ರು ನಾವು ಅವ್ರಿಗೆ ಗೊತ್ತಿರೋ ಅಂಗಡಿಗಳಿಗೆ ಕರ್ಕೊಂಡೋಗಿ ತುಂಬಾ ಟೋಪಿ ಹಾಕಿಸ್ತಾರೆ. ಯಾರೂ ಆ ಥರ ಮಾಡ್ಕೊಬೇಡಿ. ಆಟೋದವ್ರು ಏನಾದರೂ ನಾನು ಅಲ್ಲಿ ಗೊತ್ತು ನಮ್ಗೆ ಯಾರಾದರೂ ಕರ್ಕೊಂಡು ಹೋಗ್ತೀನಿ ಅಂದರೆ ಖಂಡಿತ ಹೋಗಬೇಡಿ. ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಆಲ್ಮೋಸ್ಟು ಎಲ್ರಿಗೂ ನೀವೇನೇನು ಕಮೆಂಟ್ಸ್ ಮಾಡಿದ್ರಿ ಎಲ್ರಿಗೂ ರಿಪ್ಲೈ ಸಿಕ್ಕಿದೆ ಅನಿಸುತ್ತೆ. ತ ಖಂಡಿತ ಆನ್ಲೈನ್ ಶಿಪ್ಪಿಂಗ್ನ ನಾನು ಯಾವಾಗ ಸ್ಟಾರ್ಟ್ ಮಾಡ್ತೀನಿ ಖಂಡಿತ ನಿಮಗೆ ತಿಳಿಸೇ ತಿಳಿಸ್ತೀನಿ ಆನ್ಲೈನ್ ಶಿಪ್ಪಿಂಗ್ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬಿಟ್ಟು. ಆನ್ಲೈನ್ ಮಾಡ್ಕೊಳ್ಳಿ, ಎಲ್ಲರೂ ತರಿಸ್ಕೊಳ್ಳಿ. ಫ್ರೀ ಆನ್ಲೈನ್ ಶಿಪ್ಪಿಂಗ್ನೇ ಮಾಡಿಕೊಡ್ತೀನಿ ನಾನು. ಆದಷ್ಟು ರೀಸನೇಬಲ್ ರೇಟು ಮತ್ತು ಒಳ್ಳೆ ಕ್ವಾಲಿಟಿ ಸೀರೆಗಳನ್ನ ಕೊಡೋದಕ್ಕೆ ಟ್ರೈ ಮಾಡ್ತೀವಿ. ಇದಿಷ್ಟು ಹೇಳಿದ್ದೀನಿ ನಿಮಗೆ. ಯಾರಾದರೂ ಸ್ಯಾರಿ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಖಂಡಿತ ಹೋಗಿ. ಅದೇ ಅವಾಗಲೇ ಹೇಳ್ದಂಗೆ ಪಾರ್ವತಮ್ಮ ಸಿಲ್ಕ್ಸ್ ಅಂತಲೂ ಇದೆಯಲ್ಲ, ಅಲ್ಲೂ ಹೋಗಿ ಒಂದ್ಸಲ ಚೆಕ್ ಮಾಡಿ. ಮತ್ತು ಚಿಕ್ಕಪೇಟೆಲ್ಲೂ ತುಂಬ ಅಂಗಡಿಗಳಿದೆ, ಚೆಕ್ ಮಾಡಿ ಫ್ರೆಂಡ್ಸ್.
ಇವತ್ತು ನೋಡ್ತಾ ಇರ್ಬೋದು, ಟಯರ್ಡ್ ಆಗಿದ್ದೀನಿ ಇವತ್ತು. ಏನಂದರೆ ಇದು ಒಂದು ಫಂಕ್ಷನ್ ಇತ್ತು ಕುಣಿಗಲ್ ಹತ್ರ, ನಮ್ಮ ಅತ್ತೆ ಮೊಮ್ಮಗಳದ್ದು ಒಂದು ಫಂಕ್ಷನ್ ಇತ್ತು, ಅಂದರೆ ಮಗುನ ಬರ್ತಡೇ ಇತ್ತು. ಅಲ್ಲಿಗೆ ಹೋಗಿ ಬಂದು ಪಾಪ ನೀವೆಲ್ಲ ಕಮೆಂಟ್ಸ್ ಮಾಡ್ತಾ ಇದ್ರಲ್ವ, ಕಮೆಂಟ್ಸ್ಗೂ ರಿಪ್ಲೈ ಮಾಡಿದ್ದೆ. ಬಟ್ ಆದರೂ ವೀಡಿಯೋದಲ್ಲಿ ಹೇಳಬಿಡೋಣ, ಒಂದು ಒಂದು ಮಾತು ಹೇಳೋಣ ಅಂತ ಹೇಳ್ಬಿಟ್ಟು ಈ ಟಯರ್ಡ್ ಆಗಿದ್ರು ಕೂಡ ಬಂದ ತಕ್ಷಣವೇ ನಾನು ವೀಡಿಯೋ ಮಾಡಿ ನಿಮಗೆ ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಏನು ಅನ್ನಿಸ್ತು ಈ ವಿಡಿಯೋ ಕಮೆಂಟ್ ಮಾಡಿ ತಿಳಿಸಿ. ಓಕೆ ಫ್ರೆಂಡ್ಸ್, ವ್ಲಾಗ್ನ ಕಂಟಿನ್ಯೂ ಮಾಡೋಣ. ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬಾಯಲ್ಲಿ ಚಿನ್ಮಯ್. ಇವತ್ತು ಚಿನ್ಮಯ್ ಸ್ಕೂಲಲ್ಲಿ I test ಇತ್ತಂತೆ. ಬಾರೋ ಇಲ್ಲಿ, ಏನಾಯ್ತು ಹೇಳು?
ಏನಾಯಿತು?
ಐ ಟೆಸ್ಟಲ್ಲಿ ಏನಾಯಿತು?
ಏನಾಗಿಲ್ಲ.
ಟ್ರೈಪೋಡ್ ಏನು ನೋಡ್ತಿದ್ಯಾ?
Cricket match.
Cricket match match ನೋಡಿವಂತೆ. I test ಮಾಡಿದ್ರಲ್ಲ, ಏನು ಹೇಳಿದ್ರು?
ಏನು ಹೇಳಿದ್ರು?
ಹ್ಞೂ
ಇದು ಫಸ್ಟು ಟೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ.
ಹ್ಞೂ
ನೆಕ್ಸ್ಟ್ ಡೇ ಬಂದು ಇದು ಮಾಡ್ತಾರೆ.
ಇವತ್ತು ಫಸ್ಟ್ ರೌಂಡ್ ಟೆಸ್ಟ್ ಮಾಡಿದ್ದಾರೆ. ಅದರಲ್ಲಿ ಇವನಿಗೆ ಸ್ವಲ್ಪ ದೂರದ್ದು ಅಕ್ಷರಗಳು ಕಾಣಿಸಿಲ್ವಂತೆ. ಅದಕ್ಕೆ ಈಗ ನೆಕ್ಸ್ಟ್ ರೌಂಡ್ ಟೆಸ್ಟಿಗೆ ಇವನ್ನ ಸಜೆಸ್ಟ್ ಮಾಡಿದ್ದಾರೆ. ಏನಕ್ಕಾಗುತ್ತೆ ಹೇಳಿ ಈ ಥರ?
ಗೊತ್ತಿಲ್ಲ.
ಹಾಂ, ಗೊತ್ತಿಲ್ವಾ?
ಗೊತ್ತಿಲ್ಲ. ಗೊತ್ತು.
ತುಂಬ ಮೊಬೈಲ್ ನೋಡ್ತಾನೆ, ತುಂಬ ಟಿ ವಿ ನೋಡ್ತಾನೆ, ಅದರಿಂದ ಈಗಲೇ ಇವನಿಗೆ ಕಣ್ಣು ಪ್ರಾಬ್ಲಮ್ ಆಗಿದೆ.
ಎಸ್.
ಈಗ ನೆಕ್ಸ್ಟ್ ರೌಂಡ್ ಟೆಸ್ಟ್ ಮಾಡಿ ಅದರಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಗ್ಲಾಸ್ ಕೊಡ್ತಾರೆ. ಈಗಲೇ ಸೋಡಾ ಬುಡ್ಡಿ ಹಾಕ್ತೀಯಾ?
ಹಾಗಂದ್ರೆ?
ಸೋಡಾ ಬುಡ್ಡಿ ಅಂದರೆ ಕನ್ನಡಕ ಹಾಕೊಂಡಿರೋದು ಯಾವಾಗ್ಲೂ.
ಹೌದಾ?
ಹಾಂ.
ಸೋಡಾ ಬುಡ್ಡಿ ಅಂತ ನೋಯ್ತಾ?
ಹ್ಞೂ, ಅದಕ್ಕೆ ಹಂಗೆ ಹೇಳೋದು.
ಹಾಂ.
ಹ್ಞೂ, ಏನು ಮಾಡ್ತೀಯಾ ಈಗ?
ಏನು ಮಾಡೋದು?
ನೀನು ಟಿ ವಿ ನೋಡೋದು ಕಮ್ಮಿ ಮಾಡಲ್ವಾ? ಮೊಬೈಲ್ ನೋಡೋದು ಕಮ್ಮಿ ಮಾಡಲ್ವಾ?
ಮೊಬೈಲ್ ನೋಡೋದು ಕಮ್ಮಿ ಮಾಡ್ತೀನಿ, ಟಿ ವಿ ನೋಡೋದು ಕಮ್ಮಿ ಮಾಡಲ್ಲ.
ಏನು ಅಂದರೆ? ಹಾಂ, ಎಷ್ಟು ಯಾವ್ಯಾವ್ದು ಎಷ್ಟು ದೂರದ ಅಕ್ಷರ ಕಾಣಿಸ್ಲಿಲ್ಲ ನಿನಗೆ?
ಫುಲ್ಲು ಚಿಕ್ಕದು,
ಫುಲ್ ಚಿಕ್ಕದು ಅಂದರೆ ಲಾಸ್ಟ್ ಎಂಡ್ದೊಂದು ಅದು ಕಾಣಿಸಿಲ್ವಾ?
ಫುಲ್ ಲಾಸ್ಟ್ ಒಂದು.
ಈ ಥರ ಮಕ್ಕಳಿಗೆ, ಎಲ್ಲ ಮಕ್ಕಳಿಗೂ ಇದೇ ಥರ ಆಗ್ತಾ ಇದೆಯಂತೆ. ಈಗ ಮೊನ್ನೆ ನಮ್ಮ ಮನೆಗೊಬ್ರು ಬರ್ತಾರೆ ಶಿವಮ್ಮ ಅಂತ ಹೇಳ್ಬಿಟ್ಟು, ಅವ್ರ ಮಗಳಿಗೂ ಕೂಡ ಅವ್ರ ಸ್ಕೂಲಲ್ಲೂ ಸಾರಿ ಅವ್ರ ಸ್ಕೂಲಲ್ಲೂ ಕೂಡ ಟೆಸ್ಟ್ ಮಾಡಿದ್ದಾರೆ. ಅವ್ರ ಮಗಳಿಗೂ ಕೂಡ ಕಣ್ಣು ಪ್ರಾಬ್ಲಮ್ ಆಗಿದೆಯಂತೆ. ಸುಮಾರು ಅದೇ ಸ್ಕೂಲಲ್ಲಿ ಎಂಬತ್ತು ಜನ ಮಕ್ಕಳಿಗೂ ಅರವತ್ತು ಜನ ಮಕ್ಳು ಅರವತ್ತರಿಂದ ಎಂಬತ್ತು ಜನ ಮಕ್ಕಳಿಗೆ I problem ಆಗಿದೆಯಂತೆ. ಅದಕ್ಕೇನೆ ಇವಾಗ ಎಲ್ಲರೂ ಫ್ರೀಯಾಗಿ ಸ್ಕೂಲ್ಗಳಿಗೆ ಬಂದು I test ಮಾಡ್ತಾ ಇದ್ದಾರೆ. ಖಂಡಿತ ಎಲ್ರೂ ಒಂದ್ಸಲ I test ಮಾಡಿಸೋದು ತುಂಬಾ ಒಳ್ಳೆಯದು ಮಕ್ಳುಗಳಿಗೆ. ಇವಾಗಿಂದನೇ ಸ್ವಲ್ಪ ಚಿಕ್ಕದಾಗಿದ್ದಾಗಿಂದನೇ ನಾವು ಟೆಸ್ಟ್ ಮಾಡಿ ಒಂದೇನಾದರೂ ಗೊತ್ತಾದರೆ ಸ್ವಲ್ಪ ಮುಂದೆ ಆಗೋದು ಕಮ್ಮಿ ಆಗುತ್ತೆ.
ಸರಿ, ಬಾಯ್.
ಆದಷ್ಟು ಆದಷ್ಟು ಮೊಬೈಲ್ ನೋಡೋದನ್ನ ಕಮ್ಮಿ ಮಾಡಿಸ್ಬೇಕು, ಟಿ ವಿ ನೋಡೋದನ್ನ ಕಮ್ಮಿ ಮಾಡಿಸ್ಬೇಕು ಅಲ್ವಾ? ಏನಾಯ್ತು ಇವತ್ತು ಕ್ಲಾಸಲ್ಲಿ? ಏನೂ ಆಗಲಿಲ್ವಾ? ಕ್ಲಾಸ್ ಮಾಡಿಲ್ವಾ ನಿನಗೆ?
ಮಾಡಿದ್ರು, ಸೈನ್ಸ್ ಲೆಸನ್ ಮಾಡಿದ್ರು, ಆಮೇಲೆ ನೋಟ್ಸ್ ಕೊಟ್ಟರು, ಇಂಗ್ಲೀಷ್ ಲೆಸನ್ ಮಾಡಿದ್ರು, ನೋಟ್ಸ್ ಕೊಟ್ಟರು, ಅಷ್ಟೆ.
ಹ್ಞೂ, ಏನು ಮಾಡಿದ್ರೆ ಹೇಳು ಬೇಗ. ಹಾಂ, ಬೇರೆ? ಹ್ಞೂ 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 ಅಷ್ಟೇ. ಹ್ಞೂ, ಇನ್ಮೇಲೆ ಆದಷ್ಟು ಮೊಬೈಲ್ ಕಮ್ಮಿ ಮಾಡಬೇಕು. ನೋಡೋಣ, ಹೇಳ್ತೀನಿ ನನಗೆ. ಹೇಳಿದ್ರೆ ಅರ್ಥನೇ ಮಾಡ್ಕೊಳ್ಳಲ್ಲ ಈ ಮಕ್ಳುಗಳಿಗೆ. ಫೋನು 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 ಅಲ್ವಾ?
ಇಲ್ಲಪ್ಪ.
ಸರಿ ಫ್ರೆಂಡ್ಸ್, ಏನಾದರೂ ಇದ್ದರೆ ನೆಕ್ಸ್ಟ್ ಸಿಗ್ತೀನಿ. ನಿನ್ನೆ ವ್ಲಾಗಲ್ಲಿ ನೋಡಿರ್ತೀರಾ, ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀವಿ. ನೋಡೋಣ ಹೆಂಗಾಗುತ್ತೆ ಏನು ಅಂತ ಇನ್ನೂ ಗೊತ್ತಿಲ್ಲ, ನೋಡಬೇಕು ರೆಸ್ಪಾನ್ಸ್ ಎಲ್ಲ ಹೆಂಗೆ ಬರುತ್ತೆ ಅಂತ. ಇನ್ನೂ ಆನ್ಲೈನು ಯಾವುದು ತೊಗೊತಾ ಇಲ್ಲ. ಆನ್ಲೈನಿನ ಬಗ್ಗೆ ಇನ್ನೂ ಸ್ವಲ್ಪ ತಿಳ್ಕೊಬೇಕು ನಾವು, ಅದನ್ನು ಕೊರಿಯರ್ ಹೆಂಗೆ ಮಾಡೋದು, ಏನು ಕೊರಿಯರ್ದು ಕವರ್ಸ್ ಎಲ್ಲ ಎಲ್ಲಿ ತರೋದು, ಅದೆಲ್ಲ ನಮಗಿನ್ನ ಏನೇನು ನಾಲೆಡ್ಜ್ ಇಲ್ಲ. ಇನ್ನು ನಾವು ಝೀರೋಯಿಂದ ಇವಾಗ ಸ್ಟಾರ್ಟ್ ಮಾಡ್ತಾ ಇರೋದು. ಈಗೆಲ್ಲ ತುಂಬಾ ಬೇರೆ ಬೇರೆ ಥರ ಎಲ್ಲ ಇದೆ, ಕಲ್ತ್ಕೊಳ್ಳೋಣ. ಯಾವುದೂ ಯಾರಿಗೂ ಎಲ್ಲ ಗೊತ್ತಿರಲ್ಲ ಅಲ್ವಾ. ಮಾಡ್ತಾ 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 ಆ ಕೆಲಸದ ಬಗ್ಗೆ ಇಳಿದ ಮೇಲೇ ಆ ಕೆಲಸಗಳ ಬಗ್ಗೆ ಗೊತ್ತಾಗೋದು. ನಾ ಯಾವಾಗ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೋದು ಅಂತೇಳಿ ಏನಾದ್ರೂ ಆಗುತ್ತೆ, ಆವಾಗ ನಂಬರ್ ಕೂಡ ಹಾಕ್ತೀನಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೀವು ಕಾಂಟಾ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರೆ ಖಂಡಿತ ನಿಮಗೆ ಪ್ರೈಸ್ ಹೇಳಿರ್ತೀನಲ್ವ, ಅದೇ ಪ್ರೈಸಿಗೆ ನಿಮಗೆ ಖಂಡಿತ ಫ್ರೀಯಾಗಿ ಕೊರಿಯರ್ ಮಾಡಿಕೊಡೋಣ. ಎಲ್ಲ ನನಗಿಷ್ಟ ಇದೆ, ಇದನ್ನೊಂದು ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತೇಳಿ ಅಕ್ಕ ನಾನು ಮಾಡಬೇಕು ಅಂದರೆ ಅಕ್ಕ ಮಾಡಲಿ, ನಾನು ಅವ್ರಿಗೆ ಸಪೋರ್ಟಾಗಿ ನಿಂತ್ಕೊತೀನಿ, ಇಬ್ಬರು ಸೇರಿ ಮಾಡ್ತೀವಿ. ಇದುಗಳಿಗೆ ಖಂಡಿತ ನಿಮ್ಗಳ ಸಪೋರ್ಟ್ ಬೇಕು. ನೋಡೋಣ ಇದಕ್ಕೆ ಹೆಂಗೆ ರೆಸ್ಪಾನ್ಸ್ ಬರುತ್ತೆ ಏನು ಅನ್ನೋದು ಇನ್ನೂ ನನಗೆ ಗೊತ್ತಿಲ್ಲ. ಈಗ ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ನಿನ್ನೆ ಇನ್ನೂ ವಿಡಿಯೋ ಅಪ್ಲೋಡ್ ಮಾಡಿಲ್ಲ, ಎಲ್ಲ ಎಡಿಟಿಂಗ್ ಮಾಡಿಟ್ಟಿದ್ದೀನಿ, ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡಾದಮೇಲೆ ಅದಕ್ಕೆ ರೆಸ್ಪಾನ್ಸ್ ಹೆಂಗೆ ಬರುತ್ತೆ ನೋಡಿಕೊಂಡು ನಾನು ಖಂಡಿತ ನೆಕ್ಸ್ಟು ಕಲೆಕ್ಷನ್ಸ್ ಬಗ್ಗೆ ತೋರಿಸ್ತೀನಿ. ಇನ್ನು ನಾನು ತಂದಿರೋದ್ರಲ್ಲಿ ಒಂದು ಅರ್ಧ ಕಲೆಕ್ಷನ್ನು ನಾವು ತೋರ್ಸೋಕ್ಕಾಗಲಿಲ್ಲ ಮೊನ್ನೆ, ನಾವು ಒಂದು ಸ್ವಲ್ಪ ತೋರಿಸಿದ್ದೀನಿ. ಇನ್ನು ನೆಕ್ಸ್ಟು ಒಳ್ಳೊಳ್ಳೆ ಕಲೆಕ್ಷನ್ ಇದೆ, ಖಂಡಿತ ಅದನ್ನು ಶೇರ್ ಮಾಡ್ತೀನಿ ಇನ್ನೊಂದು ಬ್ಲಾಗಲ್ಲಿ. ಹಾಂ, ಇಷ್ಟೇ. ನೋಡೋಣ ಸಾ ಹೇಗೆ ಹೋಗುತ್ತೆ ವ್ಲಾಗ್, ನೋಡೋಣ. ಈಗ ನೋಡೋಣ ನೋಡೋಣ ಅಂದ್ಕೊಂಡೆ ಎಷ್ಟೊಂದು ಛೇ ಎಷ್ಟು ಯಾಕೆ ಹಿಂಗಾಗ್ತಾ ಇದೆ ಇವತ್ತು ಗೊತ್ತಿಲ್ಲ. ಸರಿ, ಏನಾದರೂ ಇದ್ದರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಇನ್ನೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ ಫ್ರೆಂಡ್ಸ್. ಇವಾಗೆಲ್ಲ ನೋಡ್ತಾ ಇರೋಂಗೆ ಧರ್ಮಸ್ಥಳದಲ್ಲಿ ಅನಾಮಿಕ ವ್ಯಕ್ತಿ ಏನಿದ್ದಾನೆ ಅವನದು ಎಸ್ ಐ ಟಿ ತನಿಖೆ ನಡೀತಾ ಇದೆ. ಅಲ್ಲಿ ಇವಾಗ ಇಷ್ಟು ದಿನ ಐದು ಸ್ಪಾಟ್ ಆಗೋವರೆಗೂ ಯಾವುದೇ ಕುರುಹುಗಳು ಏನೂ ಸಿಕ್ಕಿರಲಿಲ್ಲ. ಈಗ ಒಂದೊಂದೇ ಒಂದೊಂದೇ ಡೆಡ್ ಬಾಡಿಗಳದ್ದು ಅಸ್ಥಿ ಪಂಜರಗಳು ಸಿಗ್ತಾ ಇದೆ. ಇದನ್ನೆಲ್ಲ ನೋಡ್ತಾ ಇದ್ರು. ಫಸ್ಟ್ ಫಸ್ಟ್ ಹೇಳಿದ್ರು ಅವನು ಸುಳ್ಳು ಹೇಳ್ತಾ ಇದ್ದಾನೆ, ಅವ್ನು ಭೀಮಾ ಅನ್ನೋನೇ ಸುಳ್ಳು, ಫೇಕು, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾ ಇದ್ರು. ಈಗ ಏನು ಹೇಳ್ತೀರಾ, ಇವಾಗ ಎಲ್ಲ ಒಂದೊಂದೇ ಒಂದೊಂದೇ ಎವಿಡೆನ್ಸ್ ಸಿಗ್ತಾ ಇದೆ. ಖಂಡಿತ ಅದು ಯಾರೇ ಮಾಡಿರಲಿ, ಅವರು ಇವರು ಅಂತ ಯಾರ ಹೆಸರು ತೊಗೊಳೋದು ಬೇಡ. ಯಾರೇ ಈ ಥರ ಕೆಲಸ ಮಾಡಿದ್ರು ಕೂಡ ಅವ್ರಿಗೆ ಶಿಕ್ಷೆ ಆಗಬೇಕಷ್ಟೇ. ಕರೆಕ್ಟ್ ರೀತಿಲಿ ತನಿಖೆ ನಡೆದು ಅವರಿಗೆ ಶಿಕ್ಷೆ ಆದರೆ ಅವರು ಸತ್ತಿರೋರ ಆತ್ಮಕ್ಕೂ ಕೂಡ ಒಂಥರ ಶಾಂತಿ ಸಿಕ್ದಂಗೆ ಆಗುತ್ತೆ. ನೋಡೋಣ ಇದು ನಿನ್ನೆ ಎಲ್ಲಿವರೆಗೂ ತೊಗೊಂಡೋಗ್ತಾರೆ ಅಂತ. ಇಲ್ಲಿವರೆಗೂ ಹದಿನಾರು ಮೂಳೆ ಸಿಕ್ಕಿದೆ ಅಂತ ಹೇಳಿದ್ರು, ಇವಾಗ ಇಲ್ಲ ಹದಿನೆಂಟು ಅಂತ ಹೇಳ್ತಾ ಇದ್ದಾರೆ. ಅದು ಹದಿನೆಂಟು ಅಷ್ಟು ಮೂಳೆಗಳು ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ಅದು ಎಷ್ಟು ಜನದ್ದು ಏನು ಇಬ್ರದು ಅಂತ ಹೇಳಿದ್ದಾರೆ. ನೋಡಬೇಕು ಇನ್ನು ಎಷ್ಟು ಜನದ್ದು ಏನು ಅಂತ. ಹೀಗೆ ಒಳ್ಳೆ ರೀತಿಲಿ ತನಿಖೆ ನಡೆದು ಅದು ಯಾರೇ ತಪ್ಪಿತಸ್ಥಿದ್ರು ಕೂಡ ಅವರಿಗೆ ಶಿಕ್ಷೆ ಆಗಲಿ ಅಂತೇಳಿ ನಾನು ಕೂಡ ಕೇಳ್ಕೊತೀನಿ. ಯಾಕೆಂದರೆ ಇದು ಒಂದು ಹೆಣ್ಣಿನ ವಿಷಯ ಅಲ್ವಾ? ಹೆಣ್ಣು ಒಂದು ಹೆಣ್ಣಿಗೆ ಅನ್ಯಾಯ ಆದರೆ ಖಂಡಿತ ಯಾರು ಕೂಡ ಸಹಿಸ್ಕೊಳ್ಳೋದಿಲ್ಲ. ಅದಕ್ಕೆ ಆ ಹೆಣ್ಣಿಗೆ ನ್ಯಾಯ ಸಿಗಬೇಕು. ಕರೆಕ್ಟ್ ರೀತಿಲಿ ತನಿಖೆ ನಡೆದು ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಏನಾದರೂ ಇದ್ದರೆ ಶೇರ್ ಮಾಡೋಣ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಎಲ್ಲ ಇಲ್ಲಿವರೆಗೂ ಯಾರೆಲ್ಲ ನೋಡಿದ್ದೀರಾ ಎಲ್ಲಿಗೂ thank you thank you thank you so much ಅಂತ ಕೇಳ್ಕೊತೀನಿ. ಹಾಂ, ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲೇ. ನೆಕ್ಸ್ಟು ಸೀರೆ ಕಲೆಕ್ಷನ್ಸ್ನ ಇನ್ನೊಂದು ಇನ್ನು ಮಿಕ್ಕಿದ ಸೀರೆ ಕಲೆಕ್ಷನ್ಗಳನ್ನೆಲ್ಲ ತೋರಿಸೋಣ ಅಂದ್ಕೊಂಡಿದ್ದೀನಿ. ನಾಳೆ ಆ ವ್ಲಾಗ್ ಬರುತ್ತೆ. ಯಾವ್ಯಾವುದು ಹೊಸ ಕಲೆಕ್ಷನ್ ಬಂದಿದೆ ಮತ್ತು ಅದನ್ನೆಲ್ಲ ನಾಳೆ ನಾನು ಶೇರ್ ಮಾಡ್ತೀನಿ ಸೀರೆಗಳನ್ನೆಲ್ಲ. ಈ ವ್ಲಾಗ್ನ ಇಲ್ಲೇ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನಗೂ ಸ್ವಲ್ಪ ಟಯರ್ಡ್ ಆಗಿದೆ. Okay friends, bye bye, take care. Next vlog ಸಿಗೋಣ. ಬಾಯ್.